ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಉಪ್ಪೆ ನ್ಯೂಸ್ ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧೆ. ಚಿಟಗುಪ್ಪ ಪಟ್ಟಣದಲ್ಲಿ ಎಂಟುನೂರ ತೊಂಬತ್ತೊಂದನೇ ಬಸವ ಜಯಂತಿ ನಿಮಿತ್ತವಾಗಿ ಬಸವ ಸಮಿತಿ ಚಿಟಗುಪ್ಪ ವತಿಯಿಂದ ಬಸವೇಶ್ವರ ವೃತ್ತದಲ್ಲಿ ಅದ್ಧೂರಿಯಾಗಿ ಆಚರಿಸಲಾಯಿತು. ಇಂದು ಚಿಟಗುಪ್ಪ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಜಾಗತಿಕ ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ವಿಚಾರಧಾರೆಗಳಾದ ಸಮಾನತೆ, ಸೋದರತ್ವ, ಸಹಬಾಳ್ವೆ, ಮಾನವೀಯತೆ, ಮೌಲ್ಯಾಧಾರಿತ ಸಿದ್ಧಾಂತಗಳನ್ನು ಜಾಗತಿಕ ಮಟ್ಟದಲ್ಲಿ ಸಾರಿದ ಮನುಕುಲದ ಶ್ರೇಷ್ಠ ಆಧ್ಯಾತ್ಮಿಕ ಯುಗಪುರುಷ, ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸಿದ ಜಗತ್ತಿನ ಪ್ರಪ್ರಥಮ ಪ್ರವಾದಿ, ಮಹಾಸಂತ, ಕಾಯಕ ದಾಸೋಹಿ, ಸಮಾನತೆ, ಆಧ್ಯಾತ್ಮಿಕ ಹೀಗೆ ಸಮಗ್ರ ಕ್ರಾಂತಿ ಮಾಡಿದ ನಮ್ಮ ನಾಡಿನ ಹೆಮ್ಮೆಯ ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಜಯಂತಿಯನ್ನು ಇಂದು ಚಿಟಗುಪ್ಪ ಪಟ್ಟಣದಲ್ಲಿ ಚಿಟಗುಪ್ಪ ಕಂದಾಯ ಇಲಾಖೆಯ ಮುಖ್ಯಸ್ಥರಾದ ತಹಸೀಲ್ದಾರ್ ಅವರು ಆಗಮಿಸಿ ಬಸವೇಶ್ವರ ಪುತ್ಥಳಿಗೆ ಮಾಲಾರ್ಪಣೆಯನ್ನು ಮಾಡಿದ್ದರು. ಇದೇ ಸಂದರ್ಭದಲ್ಲಿ ಸಿ ಪಿ ಐ ಅಮ್ಲಾಪುರಿ ಅವರು ಕೂಡ ಬಸವೇಶ್ವರ ವೃತ್ತಕ್ಕೆ ಆಗಮಿಸಿ ಭಾವಚಿತ್ರಕ್ಕೆ ಮಾಲಾರ್ಪಣೆಯನ್ನು ಮಾಡಿದ್ದರು. ಅದೇ ರೀತಿಯಾಗಿ ಧ್ವಜಾರೋಹಣವನ್ನು ರಾಯ್ ಬಸವಂತರಾಯ್ ದೇಶ್ಮುಖ್ ಅವರು ಧ್ವಜಾರೋಹಣವನ್ನು ನೆರವೇರಿಸಿಕೊಟ್ಟಿದ್ದರು. ಈ ಸಂದರ್ಭದಲ್ಲಿ ರವಿ ಶಿವಪೂಜಿ, ರೇವಣಸಿದ್ದಪ್ಪ ಪಾಟೀಲ್, ರೇವಣಯ್ಯ ಹೂಗಾರ್, ವಿಜಯಕುಮಾರ್ ಚುಡ್ಗುಪ್ಪೇಕಾರ್, ವಿಜಯಕುಮಾರ್ ಬೊಮ್ಮಣಿ, ರಮೇಶ್ ಪಾರ, ಡಾಕ್ಟರ್ ರಾಜಶೇಖರ್ ಕೋರ್ವಾರ್, ವೀರೇಶ್ ತೂಗಾಂವ್, ಉಲ್ಲಾಸ್ ಕಾಳಗಿ, ಪ್ರಶಾಂತ್ ಮೈನಳ್ಳಿ, ರಾಜಶೇಖರ್ ಉಪ್ಪಿನ್, ಅನಿಲ್ ಚುಡ್ಗುಪ್ಪೇಕಾರ್, ರಂಗಾರೆಡ್ಡಿ ಗುಂಡೂರೆಡ್ಡಿ, ದತ್ತು ಗೌಳಿ, ರಮೇಶ್ ಗೌಳಿ, ಬಿ ಎನ್ ರೆಡ್ಡಿ, ರೇವಣಪ್ಪ ಹೂಗಾರ್, ಆನಂದ್ ಸ್ವಾಮಿ, ವಿಠ್ಠಲರಾವ್ ಪಟ್ಟಣ್ಕರ್, ಸಚಿನ್ ಮಡಪತಿ, ವಿಜಯಕುಮಾರ್ ಹಿರಸ್ಕರ್, ಶ್ರೀಕಾಂತ್ ಪೂಲೆ, ಸುರೇಶ್ ಚೌಧರಿ, ಸಂಗಮೇಶ್ ಕೋರ್ವಾರ್ ಹೀಗೆ ಅನೇಕ ಬಸವ ಅಭಿಮಾನಿಗಳು ಉಪಸ್ಥಿತರಿದ್ದರು.
ರಾಜೀವ್ ಜಾಬ ಅವರಿಗೂ ಹಾಗೂ ಎಲ್ಲರಿಗೂ ಹಾರ್ದಿಕ ಹಾರ್ದಿಕ ಸ್ವಾಗತ ಕೋರುತ್ತಾ, ಇದೀಗ ಎಲ್ಲ ಗಣ್ಯರು ಹಾಗೂ ಎಲ್ಲ.